ವಿಷ್ಣುವರ್ಧನ್ ಸರ್ ಗತ್ತಾಗಲಿ, ಅವರ ಪಾತ್ರನ ಕ್ಯಾರಿ ಮಾಡಿರೋ ರೀತಿ ಆಗಲಿ, ಅಥವಾ ಡೈರೆಕ್ಷನ್ ಆಗಲಿ, ಒಂದೊಂದು ಶಾಟು ನಾವು ಈಗ ಆ ಸಿನಿಮಾದ ಒಂದೊಂದು ಶಾಟು ನಮ್ಗೆ ಈಗಲೂ ನೆನಪು ಬರುತ್ತೆ. ಸೊ ಹಾಗಾಗಿ ಅದೆಲ್ಲವೂ ಕೂಡಿ ಆ ಪಾತ್ರ ಇನ್ನೂ ನಮಗೆ ನೆನಪು ಬರುತ್ತೆ ಅಂತ ಅನ್ಸುತ್ತೆ.
ಓಕೆ, ನೀವು ಯಾವಾಗ ನಾಗರಹಾವು ಸಿನಿಮಾನ ನೋಡಿದ್ದು, ಎಲ್ಲಿ ನೋಡಿದ್ದು ನೆನಪಿದ್ಯಾ? ನೋಡಿದಾಗ ಹೇಗೆ ಅನ್ಸಿತ್ತು ಪಾತ್ರ ಮತ್ತು ಸಿನಿಮಾ?
ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ನೆನಪಿಲ್ಲ ಯಾವಾಗ ಅಂತ. ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ, ಒಂದು ಮೂರ್ನಾಲ್ಕು ಸತಿ ನೋಡಿದ್ದೆ. ಬಟ್ ಈಗ ರಾಮಾಚಾರಿ ಮಾಡೋ ಟೈಮಲ್ಲಿ ತಿರ್ಗಾ ಒಂದು ಎರಡು ಮೂರು ಸತಿ ನೋಡಿದೆ.
ಓಕೆ.
ಅಂದರೆ ಸ್ಟಾರ್ಟಿಂಗಲ್ಲಿ ಅವರು ನನಗೆ ನನ್ನ ಡೈರೆಕ್ಟ್ರು ಈ ಥರ ವಿಷ್ಣುವರ್ಧನ್ ಎಲಿಮೆಂಟು ಇರಬೇಕು, ವಿಷ್ಣುವರ್ಧನ್ ಸರ್ ಎಲಿಮೆಂಟು ಇರಬೇಕು, ಆ್ಯಂಡ್ ಯಶ್ ಸರಿನ ಈ ರಾಮಾಚಾರ್ಯ ಎಲಿಮೆಂಟ್ಗಳು ಇರಬೇಕು, ಅಂದರೆ ಆ ಪಾತ್ರನೆಲ್ಲ ಮರ್ಜ್ ಮಾಡ್ಕೊ, ಅಲ್ಲಿಂದ ಏನೇನೋ ಸ್ವಲ್ಪ ಸ್ವಲ್ಪ ತಗೋ ಅಂತ ಹೇಳಿದರು. ಸೊ ಅದಕ್ಕೆ ಸ್ಟಡಿಗೋಸ್ಕರ ಅದನ್ನು ತಿರ್ಗಾ ನೋಡಿದೆ. ಸೊ ಈ ಕೆಲವು ಸಾಂಗ್ಗಳಲ್ಲಿ ಅಥವಾ ರಾಮಾಚಾರಿ ಸೀರಿಯಲ್ ಬರುವಂಥ ಕೆಲವು ಸ್ಪೆಷಲ್ ಎಪಿಸೋಡ್ಗಳಲ್ಲಿ ಎಲ್ಲೋ ಒಂದು ಕಡೆ ವಿಷ್ಣುವರ್ಧನ್ ಸರ್ ತರಕ್ಕೆ ಟ್ರೈ ಮಾಡ್ತೀನಿ, ಅಂದರೆ ಇಮಿಟೇಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಅಷ್ಟೆ.
ಎಸ್, ಸೊ ಈಗ ನೀವು ಹೇಳಿದ್ರಿ ಆ ಕೆಲವೊಂದು ಎಲಿಮೆಂಟ್ಸ್ನ ನೀವು ಕಲಿಯೋದಕ್ಕೆ ಟ್ರೈ ಮಾಡಿದ್ರಿ, ನೋಡಿದ್ರಿ, ಸ್ಟಡಿ ಮಾಡಿದ್ರಿ ಅಂತ. ಸಿನಿಮಾ ರಾಮಾಚಾರಿ ಅಂತ ಬಂದರೆ ಅವರು ಆಂಗ್ರಿ ಯಂಗ್ ಮ್ಯಾನ್, ಬಟ್ ಇಲ್ಲಿ ಕಿರುತೆರೆ ರಾಮಾಚಾರಿ ತದ್ವಿರುದ್ಧ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಈ ರಾಮಾಚಾರಿ ಆ ಥರ ಆಂಗ್ರಿ ಯಂಗ್ ಮ್ಯಾನ್ ಆಗುವಂಥ ಸಾಧ್ಯತೆಗಳೇನಾದರೂ ಇದೆಯಾ ಅಂತ ಹೇಳಿ?
ಒಳ್ಳೆ ಪಾಯಿಂಟ್ ಅದು. ಇಲ್ಲ, ಯಾಕಂದರೆ ನನಗೆ ಇನ್ನೂ ಗೊತ್ತಿಲ್ಲ, ಬಟ್ ನಂಗೆ ಹೇಳಿರೋ ಕಂಟೆಂಟ್ ಪ್ರಕಾರ ರಾಮಾಚಾರಿ ಬದಲಾಗ್ಬೋದು, ಆ ಥರ ಆ್ಯಂಗ್ರಿ ಯಂಗ್ ಮ್ಯಾನಿಗೆ ಬದಲಾಗ್ಬೋದು ಅಂತ ಒಂದು ಒಂದು ಲೈನ್ ಇದೆ. ಅದನ್ನು ಬೆಳೆಸ್ತಾರೋ ಇಲ್ವೋ ಡೈರೆಕ್ಟ್ರಿಗೆ ಬಿಟ್ಟಿದ್ದು, ಬಟ್ ಆ ಲೈನ್ ಅಂತೂ ಇದೆ.
ಓಕೆ, ಸೊ ನಮಗೆ ಗೊತ್ತಿರೋ ಹಾಗೆ ನಿಮಗೆ ಸಿನಿಮಾ ಹಿನ್ನೆಲೆ ಇದೆ. ಆ, ತಂದೆ ಪ್ರವೀಣ್ ಕೃಪಾಕರ್ ಅವರು ನಿರ್ದೇಶಕರು, ನಿರ್ಮಾಪಕರು ಆ್ಯಂಡ್ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಕೂಡ. ನೀವು ತಂದೆಯವರ ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ?
ಒಂದು ಒಳ್ಳೆ ಡೈರೆಕ್ಟ್ರು, ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ರೈಟ್ರ್ ಅಂತ ಹೇಳ್ಬೋದು. ಮನೇಲೇ ಅಂತ ಒಳ್ಳೆ ಡೈರೆಕ್ಟರ್ನ ರೈಟರ್ನ ಇರೋದು ನನಗೊಂದು ಪ್ಲಸ್ ಪಾಯಿಂಟ್ actor ಆಗಿ. ಅಂದರೆ ಈಗ ರಾಮಾಚಾರಿ ಸೀರಿಯಲ್ಲೂ ಏನಾದ್ರು ಒಂದೊಂದು ಸೀನ್ನು ಅವ್ರು ಜಡ್ಜ್ ಮಾಡ್ತಾರೆ, ಒಂದು ಡೈರೆಕ್ಟರ್ ಆಗೇ ನೋಡ್ತಾರೆ. ನನಗೆ ಬಂದಿದ ತಕ್ಷಣ ರಿವ್ಯೂ ಹೇಳ್ತಾರೆ, ಅದು ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ, ಚೆನ್ನಾಗಿ ಬೈತಾರೆ ಚೆನ್ನಾಗಿ ಮಾಡಿಲ್ಲ ಅಂದರೆ.
<laughs>
ಸೊ ಆ ಥರ ರಿವ್ಯೂ ಅಥವಾ ಆ ಸರೌಂಡಿಂಗ್ ನಮ್ಮ ಮನೆಯಲ್ಲೇ ಇರೋದ್ರಿಂದ ನನಗೆ ಫೋಕಸ್ನ ಅಲ್ಲೇ ಇಡೋಕ್ಕೆ ಹೆಚ್ಚು ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ.
ಓಕೆ, ಸೊ ತಂದೆಯವರು ನಿರ್ದೇಶಕರು, ಆ, ನಿರ್ಮಾಪಕರಾಗಿದ್ರಿಂದ ಯಾವಾಗಾದ್ರೂ ಬಾಲನಟನಾಗಿ ನಟಿಸುವಂತಹ ಅವಕಾಶಗಳು ಬಂದಿತ್ತಾ ಅಂತ?
ಬಂದಿತ್ತು ಆ್ಯಕ್ಚುಲಿ. ವಿಷ್ಣು ಸೇನಾ ಅಂತ ಒಂದು ಸಿನಿಮಾಗೆ ವಿಷ್ಣುವರ್ಧನ್ ಸರ್ ಮೊಮ್ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಓಡಾಡೋ ಒಂದು ಚಿಕ್ಕ ರೋಲು, ಆ ರೋಲ್ ಬಂದಿತ್ತು.
ಹ್ಮ್.
ಆಗ ನನಗೆ ಆ್ಯಕ್ಟಿಂಗ್ ಇಷ್ಟ ಇರಲಿಲ್ಲ ಆ್ಯಕ್ಚುಲಿ.
ಓಕೆ.
ಆ್ಯಕ್ಟಿಂಗ್ ಇಷ್ಟ ಇಲ್ಲ ನನಗೆ. ಆ್ಯಕ್ಟಿಂಗ್ ಅಂದರೆ ಅಪ್ಪ ಅದೇ ಫೀಲ್ಡಲ್ಲಿ ಇದ್ರಲ್ಲ, ನನಗದು ಯಾಕೋ ನನಗೆ ಒಬ್ಬ ಸೈಂಟಿಸ್ಟ್ ಆಗಬೇಕು ಅಂತ ಇಷ್ಟ ಇತ್ತು. ಸೊ ಹಾಗಾಗಿ ಡೈರೆಕ್ಟರ್ ಬಂದು ಕೇಳಿದಾಗ, ಛೀ ಆ್ಯಕ್ಟಿಂಗ ಅದು ವಿಷ್ಣುವರ್ಧನ್ ಸರ್ ಜೊತೆನಾ ಛೀ ಅಂದ್ಬಿಟ್ಟಿದ್ದೆ.
ಹ್ಮ್.
ಡೈರೆಕ್ಟರ್ ಏನು ಸರ್ ಮಕ್ಕಳೆಲ್ಲ ಬಂದ್ಬಿಟ್ಟು ನಾವು ಮಾಡ್ತೀವಿ ಅಂತ ಅವ್ರ ಅಪ್ಪ ಅಮ್ಮ ಬಂದು ಕೇಳ್ತಾರೆ, ನಿಮ್ಮ ಮಗ ಹಿಂಗಂತಾನಲ್ಲ ಅಂತ ಬೈದ್ಬಿಟ್ಟು ಹೋಗಿದ್ರು ಆ ಡೈರೆಕ್ಟ್ರು.
ಬಟ್ ಅದಾದಮೇಲೆ ಒಂದು ಹತ್ತನೇ ಕ್ಲಾಸಿಗೆ ಬಂದಾಗ ನನಗೆ ಆ್ಯಕ್ಟಿಂಗ್ ಮೇಲೆ ಒಲವು ಬೆಳೀತು. ಆಮೇಲೆ ನನ್ನ ಲೈಫ್ actor ಕಡೆನೇ ತಿರುಗ್ಬಿಡ್ತು.